ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮ್ಮ ಎಲ್ಲರಿಗೂ ಮುಸ್ಸಂಜೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಸ್ಸಂಜೆ ವೃದ್ಧರ ಎರಡನೇ ಬಾಲ್ಯದ ಅನಾವರಣ ಕಾರ್ಯಕ್ರಮ. ಕೇಳುಗರೆ, ಇವತ್ತಿನ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಗಿರಿಜನರ ಆಹಾರ ಪದ್ಧತಿ, ಆಚಾರ ವಿಚಾರ, ಸಂಪ್ರದಾಯ ಹಾಗೂ ವೃದ್ಧಾಪ್ಯ ಜೀವನದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ಬಿಮಟ್ಕೆರೆ ಪಂಚಾಯಿತಿಯ Kebbepura ಹಾಡಿಯ ಶ್ರೀಯುತ Chikkaiah ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ಅನುಭವದ ವಿಚಾರಗಳನ್ನು ತಿಳಿದು ಬರೋಣ. ತಾತ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಮೇಡಮ್.
ತಾತ, ನೀವು ಇಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಂಡು ಗಿರಿಜನ ಆಶ್ರಮ ಶಾಲೆಗೆ ಓಡಾಡಿದೆ, ಆಮೇಲೆ ಬೇರೆ ದೇಶಕ್ಕೆ ಹೋಗಿ ಸಂಪ್ರದಾಯದ ಬಗ್ಗೆ ಎಲ್ಲ ಮಾತಾಡಿದೆ, ಅಲ್ಲಿ ತಿಳಿಸ್ಕೊಟ್ಟೆ ಅಂತ ಹೇಳಿದ್ರಲ್ಲ, ನೀವೇನು ಶಿಕ್ಷಣ ಪಡ್ಕೊಂಡಿದ್ದೀರಾ? ಅಂದರೆ ಶಾಲೆಗೆ ಹೋಗಿದ್ರಾ?
ನಾನು 6ನೇ ಕ್ಲಾಸ್ ಇಲ್ಲಿ ಓದ್ತಾ ಇದ್ದೆ.
ಹಾಂ.
ಓದ್ತಾ ಇದ್ದಾಗ ತೀರೋದ್ರು. ಆಗ ಬಿಡ್ಗಾಸು ಇಲ್ಲದ ಕಾಲ.
ಹ್ಞೂ
ಶುಕ್ರವಾರ ಶುಕ್ರವಾರ 3 ಕಾಸು ಕೊಡಬೇಕು ಪೂಜೆಗೆ, ಲಕ್ಷ್ಮೀ ಪೂಜೆಗೆ ಕೊಡದೆ ಹೊರಗಡೆ ಇರ್ತಾರೆ.
ಹ್ಞೂ ಲಕ್ಷ್ಮೀ ಪೂಜೆಗೆ. ಹಾಂ, ಶಾಲೆಲಿ. ಹ್ಞೂ ಹ್ಞೂ
ಹಾಗಾಗಿ ಭಾಳ ಒಳ್ಳೆಯ ವಿದ್ಯೆ ಮಾತ್ರ.
ಹ್ಞೂ
ಈಗಿನ ವಿದ್ಯೆ ಅದ್ಯಾತಕ್ಕೆ ಬೇಕು?
ಹ್ಞೂ
ಸುಮ್ಮನೆ ತರಳೆ ಪರಳೆ ಆ ಹುಡುಗಿ ನೋಡೋದು ಈ ಹುಡುಗಿ ನೋಡೋದು, ಶಿಕ್ಷಕರು ಭಾಳ ಹಿಂಸೆ.
ಹ್ಞೂ ಹಂಗಾರೆ ಆಗಿನ ಶಿಕ್ಷಣ ಪದ್ಧತಿ ಹೇಗಿತ್ತು? ನೀವೇನು ಹೇಗೆ ಕಲ್ತ್ಕೊಂಡ್ರಿ ಇದನ್ನೆಲ್ಲ?
ಆಗಿನ ಶಿಕ್ಷಣ ಅಂದರೆ ಸಖತ್ ಏಟು, ಒಳ್ಳೆ ಅಕ್ಷರ. ಈಗ ಒಂದು ಆ ಅನ್ನೋ ಅಕ್ಷರ ತಿದ್ದಿದ ತಕ್ಷಣ ಇಷ್ಟು ನಿಮಿಷದಲ್ಲಿ ಕೊಡಬೇಕು ಅಂದಾಗ ಕೊಟ್ಟಿರಬೇಕು, ಇಲ್ಲಾಂದರೆ ಏಟು ಬೀಳ್ತದೆ.
ಹ್ಞೂ ಹ್ಞೂ ಅದಕ್ಕೆ ನೀವು 6ನೇ ಕ್ಲಾಸ್ ಓದಿದ್ರು ಸಹ ನೀವು ಆಗಲೇ ಡಿಗ್ರಿ ಮಾಡಿದಷ್ಟು ನೀವು ತಿಳ್ಕೊಂಡಿದ್ರಿ.
ಹಂಗೆಲ್ಲ. ಹಾಂ,
ಈಗಿನ ಮಕ್ಕಳು ಡಿಗ್ರಿ ಮಾಡಿದ್ರೂ ಒಂದು ಮಗ್ಗಿ ಬರಲ್ಲ ಸರಿಯಾಗಿ, ಒಂದು ಕಾಗುಣಿತ ಬರಲ್ಲ ಅಂತ ಹೇಳ್ತಾರೆ.
ಏನೂ ಇಲ್ಲ. ಆಮೇಲೆ ಇಲ್ಲಿ ಈ ಥೈಲ್ಯಾಂಡಲ್ಲಿ ಹೋಗಿದ್ನಲ್ಲ, ಥೈಲ್ಯಾಂಡಲ್ಲಿ ಏನಾಯಿತು ಅಂದರೆ, ನೀವು ಎಲ್ಲ ಮನುಷ್ಯ, ಆಗ ಅವರು ಕೇಳಿದ್ರು, ನಮ್ಮ ಸಿದ್ಧಾರ್ಥ ಅಲ್ಲಿಯ ಸಂಸ್ಥೆ ಎದ್ದು, ಆ ದೇಶದಲ್ಲೂ ಸಂಸ್ಥೆಗಳು ಇದ್ದಾರೆ, ಸಂಘಗಳು ಇದ್ದಾವೆ.
ಹ್ಞೂ ಹ್ಞೂ
ಎಲ್ಲ ಫಿಲಿಪೈನ್ಸು, ಥೈಲ್ಯಾಂಡು, ಮಲೇಷ್ಯಾ ಎಲ್ಲ ಕಡೆ ಇದ್ದಾರೆ.
ಹ್ಮ್.
ಎಲ್ಲ ಕಡೆಯವರು ಒಂದು ಮೂರು ಮೂರು ಜನ ಬಂದಿದ್ದರು ಥೈಲ್ಯಾಂಡಿಗೆ. ಬಂದಾಗ ಅವರೆಲ್ಲ ಕೇಳಿದ್ರು, ಈಗ ನಿಮಗೆ ಈ 6 ಜನನ ಸಾಯಿಸಿದ್ರಲ್ಲ ಸರ್ಕಾರ ನಮ್ಮ ಜನರನ್ನ, ಹಿಂಗಾಯ್ತಲ್ಲ ಯಾಕೆ? ಈಗ ಅವ್ರ ಪದ್ಧತಿಗೆ ಹೋಗ್ಬೇಕಂತನ ಅಥವಾ ನಿಮ್ಮ ಪದ್ಧತಿಲಿ ಇರಬೇಕಂತನ ನಾನು ಕೇಳಿದೆ.
ಹ್ಮ್.
ಇಲ್ಲ ಇಲ್ಲ, ನಮ್ಗೆ ಆ ಪದ್ಧತಿ ಬೇಕಾಗಿಲ್ಲ, ನಮ್ಮ ಪದ್ಧತಿ ನಾವು ನಮ್ಮ ದೇವರಿಗೆ ಕೈ ಮುಗಿ ಕಲ್ಲು ಮಡಿಕೊಂಡು ಕೈ ಮುಗಿದಾಗ ನಮ್ಮನ್ನು ಬಂದು 6 ಜನ ಸಾಯಿಸಿದ್ರು ಅಂತ, ಅದು ತಪ್ಪು.
ಹ್ಮ್.
ಮಾತಾಡೋ ಅದಕ್ಕೆ ಈಗ ಯಾರ್ಯಾರು ಬೇಕು ಅಂತ ಕೇಳಿ, 6 ದೇಶದ ರಾಣಿ ರಾಜ ಬರಬೇಕು ಅಂತ ಹೇಳಿ
ನೀವು ಕೇಳಿದ್ದು. ಹ್ಮ್.
ಕೇಳಿದೆ.
ಹ್ಮ್.
ಬಂದರು. ಬಂದು ಏನೋ ಒಂದು 70 ಡಾಕ್ಟ್ರುಗಳು, ಅಯ್ಯೋ ಅವ್ರನ್ನ ನೋಡೋಕ್ಕಾಗಲ್ಲ, ಎಲ್ಲ ಜೋಕರ್ ಥರ.
ಹ್ಮ್.
ಆ ರಾಜನ ದೊಣ್ಣೆ, ಆ ರಾಣಿ ಈ ಬಟ್ಟೆಗಳು ಇವೆಲ್ಲ ಮಾಮೂಲಿ ಇಸ್ಪೀಟಲ್ಲಿ ಹೆಂಗೆ ಕಾಣ್ತೀವಿ ಅದೇ ಥರ ಸೇಮ್.
ಹ್ಮ್. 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 ಹ್ಮ್.
ಬಂದೆಲ್ಲ ತುಂಬ್ಕೊಬಿಟ್ರು. ಮಿಲ್ಟ್ರಿ ಗಿಲ್ಟ್ರಿ ಎಲ್ಲ ಸುತ್ತಮುತ್ತ ಕಾವು, ಥೈಲ್ಯಾಂಡು ದೊಡ್ಡ
ರಾಜ.
ರಾಜರುಗಳೆಲ್ಲ ಬಂದು ಕೂತ್ಕೊಂಡ್ರು.
ಹ್ಮ್. ಏನೇನು ಚರ್ಚೆ ಮಾಡಿದ್ರಿ?
ಅದೇ ಹೇಳ್ತೀನಿ ಕೇಳಿ. ಆಗ ನಮ್ಮ ಸಿದ್ಧಾರ್ಥ ಏನು ಹೇಳಿದರು ಅಂದರೆ, ಸಂಪ್ರದಾಯದ ಬಗ್ಗೆ ನೀನು ಗೆಲ್ಲಬೇಕು, ಸಂಪ್ರದಾಯ ಆಚಾರ ವಿಚಾರದಲ್ಲಿ ಗೆಲ್ಲಬೇಕು.
ಹ್ಮ್. ಹ್ಮ್. ಹೌದು, ನಮ್ಮ ಸಂಪ್ರದಾಯ ಉಳಿಸ್ಕೊಂಡು ಹೋಗ್ಬೇಕು.
ನಾವು ಬಂದಿರೋದು ಯಾತಿಗೆ ಕೋಟೆ ತಾಲೂಕು ಮೈಸೂರು ಜಿಲ್ಲೆ ಅಂತ, ನಮ್ಮ ಇದು ಇಂಡಿಯಾದಿಂದ ಬಂದಿರೋದು ಯಾತಿಗೆ ಅಂದರೆ ಗೆಲ್ಲಬೇಕು ಅಂತ.
ಹ್ಮ್.
ಇವ್ರನ್ನ ನಾವು ಅಷ್ಟು ಸುಲಭದಲ್ಲಿ ಬಿಡೋಂಗಿಲ್ಲ. ಗೆಲ್ಲದೆ ಹೋದರೆ ಪಕ್ಕದಲ್ಲಿ ಸಮುದ್ರ, ನಾನು ಫಸ್ಟ್ ಬೀಳ್ತೀನಿ, ನೀವು ಬೀಳ್ತೀನಿ ಅಂತ ಸೋತ್ಬಿಟ್ರೆ ಹಿಂದಾತಿಗೆ ನಾವು ಇರೋದು ಬೇಡ ಅಂತ. ಸರಿ, ಒಪ್ಪಿಗೆ ಆಯಿತು. ಬರವಣಿಗೆಲ್ಲ ಆಗೋಯ್ತು ನಮ್ಮ ನಮ್ಮ ಸಂಸ್ಥೆಗಳಲ್ಲಿ. ಆಯಿತು, ಗೆಲ್ತೀನಿ ಅಂತಂದು ಗೆಲ್ಲಬೇಕು.
ಹ್ಮ್.
ಅವ್ರೇನು ಹೇಳ್ತಾರೆ ಅಂದರೆ, ಜಾತಿ ಜಾತಿ ಅಂತೇಳಿ ಸುಚ್ಚೋದು ಗಾಜು ರಕ್ತ, ಇದೇನು ರಕ್ತ.
ರಕ್ತ.
ಅವ್ರದ್ದು ರಾಣಿದು ಸೂಜಿ ಹಾಕೋದು ತಂದು ಹಾಕೋದು, ಇದೇನು ಇದು ರಕ್ತ.
ಅದು ರಕ್ತನೇ.
ರಾಜನದನ್ನು ತಂದು ರಕ್ತ ಪ್ರತಿಯೊಂದು ಪದಾರ್ಥಕ್ಕೂ ಇದೆ,
ಸೊಳ್ಳೆಗೂ ರಕ್ತ ಇದೆ, ನೊಣಕ್ಕೂ ರಕ್ತ ಇದೆ.
ರಕ್ತ ಇದೆ, ಅದು ಪ್ರಶ್ನೆ ಇಲ್ಲ.
ಹ್ಮ್.
ಆದರೆ ಅವರ ಪದ್ಧತಿ, ಅವರ ನಡೆ ನುಡಿ, ಅವರ ಸಂಪ್ರದಾಯ, ಅವರ ಆಚಾರ ವಿಚಾರನ ಹಾಳು ಮಾಡ್ತೀರಲ್ಲ ನೀವು.
ಹ್ಮ್.
ಇಲ್ಲ ಇಲ್ಲ ಇಲ್ಲ, ದೇವರು ಒಂದು, ಮನುಷ್ಯ ಒಂದು ಅಂತ ಅವ್ರದ್ದು.
ನಾವು
ಏನೇನು ಹೇಳಿದ್ರು ದಾರಿ ಇಲ್ಲ ನನಗೆ.
ಒಪ್ತಾ ಇರಲಿಲ್ಲ.
ಲಾಸ್ಟು 1.5 ಗಂಟೆ ಟೈಮ್ ಅದು ಮೀಟಿಂಗ್.
ಅವ್ರ ಜೊತೆ ಮಾತಾಡಿರೋದು 1.5 ಗಂಟೆ ಕಾಲ ಮಾತಾಡಿದ್ದೀರ ನೀವು.
ಅಲ್ಲ,
ಥೈಲ್ಯಾಂಡ್ ರಾಜನ ಜೊತೆ.
ಅದು ಒಂದು 2 ಗಂಟೆವರೆಗೂ ಮಾತಾಡಿ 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 ಅವ್ರಿಗೆ ಅವ್ರ ಕಡೆ.
ನೀವು ಒಬ್ಬರೇ ಮಾತಾಡ್ತಿದ್ರಾ ಅಥವಾ ನಿಮ್ಮ ಜೊತೆಲಿರೋರೆಲ್ಲ ನೀವು ಒಬ್ಬರೇ?
ಬೇರೆ ಇಲ್ಲ, ಬೇರೆ ಇಲ್ಲ, ಬೇರೆ ಎಲ್ಲ ಕೂತ್ಕೊಂಡು ಕೇಳ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈ ಪರಿಸರನ ಒಳ್ಳೇದು ಮಾಡ್ತಾರಲ್ಲ, ಅದು ಅವನು ಬಂದಾಗ ಅವನು ಕೇಳಬೇಕು, ಹೇಳ್ಬೇಕು.
ಹ್ಮ್. ನಿಮ್ಮದು ಸಂಪ್ರದಾಯ ಇದ್ದಿದ್ರಿಂದ ನೀವು ಒಬ್ಬರೇ ಮಾತಾಡಬೇಕು.
ನಮ್ಮದು ಸಂಪ್ರದಾಯ, ಆಚಾರ ವಿಚಾರ. ಹಂಗಾಗಿ ರಾಜರು ಈ ಥರ ಹೇಳ್ತಾರೆ, ನಾನು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು. ದೇವರು ಒಂದಾಗಿದ್ರೆ 33 ಕೋಟಿ ದೇವರು ಯಾತಕ್ಕೆ ಉತ್ಪತ್ತಿ ಆಗಬೇಕು? ಆಯಾ ಜಾತಿ ಒಂದೊಂದು ಒಂದೊಂದು ರೂಪ ಕೊಟ್ಟಿರಬೇಕು. ಈಗ ಕ್ರಿಶ್ಚಿಯನಿಗೆ ಒಂದು ರೂಪ ಕೊಟ್ಟದು, ಮುಸ್ಲಿಮ್ಸ್ಗೆ ಒಂದು ರೂಪ ಕೊಟ್ಟದು.
ಹ್ಮ್
ಇಂಥ ರೂಪಗಳಿಗೆಲ್ಲ ಇಟ್ಕೊಂಡು ನೀವು ಒಂದೇ ದೇವರು ಒಂದೇ ನಿಜ ಒಪ್ಕೊಳ್ಳೋ, ಆದರೆ ಆಡಳಿತ ಬೇಕಾದಷ್ಟು ಅಂತ ಒಪ್ಪಲ್ಲ.
ಹ್ಮ್. ಹೌದು.
ಆಗ ನನಗೆ ಕೋಪ ಹತ್ಬಿಡ್ತು. ಈ ಥರ 1.5 ಗಂಟೆ ಟೈಮ್ ಅದೇ, ಇನ್ನು ಗೆದ್ದರೆ ಗೆಲ್ಲಿ, ಇಲ್ಲಾಂದರೆ ಹೋಗಿ ಅಂತ ಆಯಿತು.
ಹ್ಮ್ ಹ್ಮ್.
ಸರಿ, 1.5 ಗಂಟೆ ಎಲ್ಲ ಪ್ರೆಷರ್ ಕುಕ್ಕರಲ್ಲಿ ಏನು ಬಿಸಿನೀರು ಮಾಡೋದು, ಯಾವ ಟೀ ಸೊಪ್ಪು ಪುಡಿ ಹಾಕ್ಕೊಂಡು ಕುಡಿಬೇಕಾ, ಕಾಫಿ ಪುಡಿ ಹಾಕ್ಕೊಂಡು ಕುಡಿಬೇಕಾ, ಅಲ್ಲ ಹಾಲು ಪುಡಿ ಎಲ್ಲ ರೆಡಿ.
ಹ್ಮ್.
ನಾನು ಹೇಳಿದೆ, ಏ ವಿಠಲ ಬಾ, ಒಂದು 5 ನಿಮಿಷ ಬಿಡುವು ಕೊಡಿ ಅಂತ ಕೇಳಿದೆ. ಇಂಗ್ಲೀಷಲ್ಲಿ ಅವರು ಹೇಳ್ಕೊಡ್ತಾರೆ ನಮ್ಮ ಕಡೆಯವರು, ಮೇಡಮ್.
ನೀವು ನಿಮ್ಮ ಭಾಷೆಲಿ ಹೇಳ್ತಾ ಇದ್ರಿ.
ನಾವು ನಮ್ಮ Kannada ಭಾಷೆಯಲ್ಲಿ ಅವ್ರಿಗೆ ಹೇಳೋದು, ಅವರು ಕನ್ನಡನ ಇಂಗ್ಲೀಷಲ್ಲಿ ಅವ್ರಿಗೆ ಹೇಳ್ಕೊಡೋದು.
ಹ್ಮ್.
ಚಿಕ್ಕ ಈ ಥರ ಮಾತಾಡ್ತಾನೆ ಅಂತ. ಆಗ ಇವರಿಗೆಲ್ಲ ಮಟ್ಟ ಆಗ್ಬಿಟ್ಟದ ಕಣ, ಬಾರ ಬಾರ ಅಂತ ಹೊರಗಡೆ ಕರೆದು ಹೋಗಿ ಒಂದು ಸಿಗರೇಟ್ ಸೇದ್ಬಿಟ್ರು. ನನಗೆ ಹುಚ್ಚಿಡಿದ್ಬಿಡ್ತು, ಏನು ಮಾಡೋಣ,
ಕೋಪಕ್ಕೆ.
ಸಾಯ ಮಟ್ಟ ಆಗ್ಬಿಟ್ಟಿದ್ದೀವಿ ನಾವು.
ಹ್ಮ್.
ಇಷ್ಟು ದೂರ ಬಂದು 1.5 ಲಕ್ಷ ಹೋಗೋದಕ್ಕೆ, ಬರೋದಕ್ಕೆ 1.5 ಲಕ್ಷ, ಇಷ್ಟು ಖರ್ಚು ಮಾಡಿರೋದೆಲ್ಲ ನಮ್ಮ ಆ ದೇಶದವರು.
ಹ್ಮ್.
ದುಡ್ಡು ಕಾಸುದೆಲ್ಲ ಅವ್ರದ್ದು.
ಹ್ಮ್.
ಆಗ ಆಯಿತು ಬಾ, ಹೊರಗಡೆ ಹೋಗಿ ಪಾರ್ಕಲ್ಲಿ ಕೂತ್ಕೊಂಡು ಟೀ ಸಿಗರೇಟ್ ಸೇದ್ಬಿಟ್ರು. ಆಗ ಬಾ ಎದ್ದೇಳು ಅಂದ್ಬಿಟ್ಟು ಬಂದು ಸ್ಟ್ರಾಂಗ್ ಟೀ ಮಾಡಿ ಕುಡಿದ್ಬಿಟ್ಟು ಒಳಗೆ ಬಂದ್ಬಿಟ್ಟು, ನೋಡಿ ಮಹಾರಾಜರುಗಳೇ, ಮಹಾರಾಣಿಗಳೇ, ದಯವಿಟ್ಟು ಕೇಳಿಸ್ಕೊಳ್ಳಿ, ನನ್ನದು ಒಂದೇ ಭಾಷೆ, ಇದ್ರ ಮೇಲೆ ಗೆಲುವು ಇಲ್ಲ ಸೋಲು, ಇಷ್ಟೇ ಅಂತ.
ಹ್ಮ್.
ಆಯಿತು, ಏನು ಬೇಕಾದ್ರೂ ಮಾತಾಡ್ಬೋದು ಅಂತ ಅವರು ಇಂಗ್ಲೀಷಲ್ಲಿ ನಮ್ಮವ್ರಿಗೆ ಹೇಳೋಗಂಟ ನಮ್ಮವರು ಕನ್ನಡದಲ್ಲಿ ಏನು ಬೇಕಾದ್ರೂ ಕೇಳ್ಬೋದಂತೆ, ತೊಂದರೆ ಏನಿಲ್ಲ.
ಅಂತ ನನಗೆ. ಹಾಗಾದರೆ ಒಂದೇ ಮಾತು, ನಾನು ಮದುವೆ ಆಗಿಲ್ಲ, ಹೆಣ್ಣು ಗಂಡು ಮಾತ್ರ ಮನುಷ್ಯ ಅಂತ ತಾನೇ ನೀವು ಹೇಳಿದ್ದು. ನನಗೆ ಒಬ್ಬ ರಾಣಿನ ಕಳಿಸ್ಕೊಡಿ, ಹಾಂ, ನಾನು ಬಡವ, ನನಗೊಂದು 10 ಕೋಟಿ ದುಡ್ಡು ಕೊಟ್ಟು ಬಿಡಿ, ನಾನು ಹೋಗ್ತೀನಿ ಕಾರ್ಯಕ್ರಮ.
ನೀವೇನಾದ್ರು ಮಾಡ್ಕೊಳ್ಳಿ, ನನಗೆ ಮಹಾರಾಣಿನ ಕಳಿಸ್ಕೊಡಿ.
ನೀವು ಅಯ್ಯೋ, ನಮ್ಮವ್ರು ಆ ದೇಶದವರೆಲ್ಲ ಬಂದು ಸುತ್ತ ಬಿಲ್ಡಿಂಗ್ ಸುತ್ತ ಸಾವಿರಾರು ಜನ ಬಂದು ಕಾದ್ಬಿಟ್ಟವ್ರು. ನಮ್ಮವರು ಆ ದೇಶದವರು, ಮಲೇಷ್ಯಾ, ಥೈಲ್ಯಾಂಡು, ಫಿಲಿಪೀನ್ಸ್ ಈ ಕಡೆಯವರೆಲ್ಲ.
ಹ್ಮ್.
ಓ ಯಾವಾಗ ಹಾಂ ಹ್ಞೂ ಹಾಂ ಹ್ಞೂ ಅಂದರು. ಹೋಗು ಬಡ್ಡಿ ಮಕ್ಕಳು, ಹೋಗಿ ಸಾಯಿರಿ ಬಡ್ಡಿ ಮಕ್ಕಳು. ಆಗ ತಂದು ಹೂನಾರ ಹಾಕಿದ್ರು ಹಾಕಿದ್ರು, ಅಯ್ಯೋ ಬೇಡ, ಹೊತ್ಕೊಂಡು ಮೆರವಣಿಗೆ ಮಾಡಿಬಿಟ್ರು ಒಂದು 2-3 ಕಿಲೋಮೀಟ್ರ್ ರೌಂಡು ನನಗೆ.
ಹ್ಮ್. ಹ್ಮ್.
ಹಂಗಾಗಿ ಅಷ್ಟೆಲ್ಲ ಮಾಡಿ ಆಮೇಲೆ ಬಂದು ಟೆಲಿವಿಷನ್ನಲ್ಲಿ ಮಾತಾಡಿದ್ವಿ, ದಯವಿಟ್ಟು ನೀವು ಈ ಥರ ಮಾಡೋದು ಬೇಡ, ಆಯಾ ಸಂಪ್ರದಾಯ ಬಿಟ್ಬಿಡಿ, ಅವ್ರ ಜೀವನ ಹೆಂಗೋ ಮಾಡ್ಕೊತಾರೆ, ನಿಮಗೇನು ತೊಂದರೆ?
ಹ್ಮ್. ಹೌದು.
ಈಗ ನಿಮ್ಮನ್ನ ಬಂದು ಊಟ ಕೇಳಿಲ್ವಲ್ಲ, ಅವ್ರು ಏನೋ ಕಸುಬು ಮಾಡ್ತಾರೆ, ಜೀವನ ಮಾಡ್ತಾರೆ. ನೀವು ನಿಮ್ಮ ದೇವರಿಗೆ ಮತ್ತು ನೀವು ಹೇಳ್ದಂಗೆ ಕೇಳೋಕ್ಕೆ ಮನುಷ್ಯರಲ್ವ ನಾವು, ಬೇಡ. ಅದಕ್ಕೆ ನೀವು ಒಬ್ಬ ರಾಣಿನ ಕೊಡಿ ನನಗೆ, ಮದುವೆ ಮಾಡ್ಕೊಂಡು ಮಾಡಿ ಕಳಿಸ್ಕೊಡಿ, ಹೋಗ್ತೀನಿ.
ಹ್ಮ್.
ಏರೋಪ್ಲೇನಲ್ಲಿ ಕೂರಿಸಿ ಕಳಿಸಿ. ಏನು ಅದೆಲ್ಲ ನಡೆಯೋದು ಬೇಡ. ನಾವು ಇಂಡಿಯಾದವರು, ಕರ್ನಾಟಕದಲ್ಲಿ ಜೀವನ ಮಾಡೋಂಥ ನಾಯಿಗಳು ನಾವು. ನಾವು ಸುಲಭದಲ್ಲಿ ಬಿಟ್ಬಿಡೋದು, ಯಾವ ಕಡೆ ಕಚ್ಚಿ ಬಿಡ್ತೀವಿ, ನಾಯಿ ಥರ ಕಚ್ಚಿ ಬಿಡ್ತೀವಿ ಅಂತೆಲ್ಲ ಹೇಳ್ಬಿಟ್ಟು ನಮ್ಮವ್ರು ಇಂಗ್ಲೀಷ್ನಲ್ಲಿ ಅವ್ರಿಗೆ ಹೇಳ್ಬಿಟ್ರು. ಅವರು ನೆಗಾಡಿ ನೆಗಾಡಿ ಕೆಣಕಕ್ಕಾಗಲ್ಲ ಕಣ ಅಂತ ಹೇಳ್ಬಿಟ್ರು.
ಹ್ಮ್.
ಎಲ್ಲ ಬಂದು ಕಾಲು ಕಟ್ಬಿಟ್ಟು ಹೋಗೋಣ ರಾಜರಿಗೆ. ಅದ್ಯಾಕೆ ಬೇಕಪ್ಪ, ನಿಮ್ಮ ದೊಡ್ಡ ಸ್ಥಾನಕ್ಕೆ ಮಣ್ಣಾಕ್ತು ಅಂತ ನಾ ಬೋಯೋದು Kannada ದಲ್ಲಿ ಅವ್ರನ್ನ. ಚೀ ಚೀ ಚೀ, ನನ್ನ ಕಾಲು ಮುಟ್ಬೇಡಿ, ಎರಡು ಸೀಳ್ಸ್ ಬಂದ್ಬಿಡ್ತದೆ ಅಂತ ಅವರು ನೆಗಾಡಿ ನೆಗಾಡಿ ಸಾಕಾಗಿ.
ಹ್ಮ್. ಹ್ಮ್.
ಆಮೇಲೆ ಅಲ್ಲಿರೋ ಯಜಮಾನ್ರುಗಳೆಲ್ಲ ಬಂದು ಇಲ್ಲಿ 15 ದಿನ ಹ್ಯಾಂಡ್ ಪೋಸ್ಟು ಮೈಲಾರದಲ್ಲಿದ್ದರು ನಮ್ಮವರು ಯಜಮಾನರು. ಬಂದು ನಮ್ಮನ್ನೆಲ್ಲ ಸ್ವಾಗತ ಮಾಡಿ, ನಾವು ನಾಳೆ ಟ್ರೈನಲ್ಲಿ ಹೋಗ್ತೀವಿ ಅಂದಾಗ ಅವ್ರ ದೇವಸ್ಥಾನದಲ್ಲಿ ಕರೆದು ನಮ್ಮನ್ನೆಲ್ಲ ಸನ್ಮಾನ ಮಾಡಿ ನಮ್ಮವರು ಕೈಗೆಲ್ಲ ದಾರ ಕಟ್ಕೊಡೋದು, ಹುಡುಗರು ಕಟ್ಕೊಡೋದು ದಾರ, ಏನು ಹೆದರಬೇಡಿ, ತೊಂದರೆ ಆಗಲ್ಲ, ಆರಾಮಾಗಿ ಹೋಗ್ಬೋದು ಅಂತ ಯಜಮಾನ್ರುಗಳು ಎಲ್ಲ ಹೇಳಿ ಈ ಥರ ಎಲ್ಲ ಮಾಡಿ ಇಲ್ಲಿ ಗಂಟ ಕೂತಿದ್ದೀನಿ.
ಹ್ಮ್. ಸನ್ಮಾನ ಎಲ್ಲ ಮಾಡಿ. ಹ್ಮ್. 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 ಒಳ್ಳೆ ಕೆಲಸ ಮಾಡಿ ನೀವು ಗೆದ್ಕೊಂಡು ಬಂದಿದ್ದೀರಾ ನಿಮ್ಮ ಸಂಪ್ರದಾಯನ ಉಳಿಸ್ಕೊಳ್ಳೋದಕ್ಕೋಸ್ಕರ.
ಇನ್ನು ಹಾಂ, ಸಿದ್ಧಾರ್ಥ ಅವರು ಈಗಲೂ ಇಲ್ಲೇ ಇದ್ದಾರೆ.
ಹ್ಮ್.
ಆಮೇಲೆ ನಮ್ಮ ಸಂಸ್ಥೆ ಮೇಡಮ್ದಿರು, ಆಮೇಲೆ ಸಂಘದ ನಮ್ಮೂರು ಜನ, ಇವರೆಲ್ಲ ಸೇರಿ ಎಲ್ಲ ನೂರು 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 ನೂರನ್ನ ಒಂದೊಂದು ಇದರಲ್ಲಿ ಕವರಲ್ಲಿ ತುಂಬಿ ತುಂಬಿ 6 ಕವರ್ ದುಡ್ಡು ಕೊಟ್ಟಿದ್ದು, ಆ ದೇಶದ ದುಡ್ಡು 100 100 ರೂಪಾಯಿ ನೋಟು.
ಹ್ಮ್ ಹ್ಮ್
ಅದನ್ನು ಬೆಂಗಳೂರಲ್ಲಿ ಬಂದು ಕಿತ್ಕೊಂಡ್ರು.
ಹ್ಮ್.
ಅದು ತಗೊಂಡು ಹೋಗಿಲ್ಲ. ಅದೇನು 100 ರೂಪಾಯಿ ಕೊಟ್ಟರೆ 1000
ಕರೆನ್ಸಿ ಬದಲಾವಣೆ ಮಾಡ್ಕೋಬೇಕಾಯ್ತು.
ಕರೆನ್ಸಿಯಾಗಿ ನಮಗೆ ದಾರಿ ಕೊಡಲ್ವಲ್ಲ, ನೀವು ಕೊಡಬೇಡಿ, ಹಿಡ್ದಾಕ್ತದೆ, ಕೇಸ್ ಮಾಡ್ತದೆ, ತಾವು ತಿನ್ನತ್ತೆ ಸಂಸ್ಥೆ ಇಲ್ಲ.
ಹಾಂ, ಕೊಡ್ಲಿಲ್ವಾ ನಿಮಗೆ?
ವಾಪಸ್ ಎತ್ಕೊಬಿಟ್ರು ಪೆಡಿನದಲ್ಲಿ, ಬೆಂಗಳೂರು ಪೆಡಿನದಲ್ಲಿ ಅಲ್ಲಿ ಎಲ್ಲ ಇಸ್ಕೊಂಬಿಟ್ರು.
ಹ್ಮ್ ಹ್ಮ್
ಹಂಗಾಗಿ ಅದೇ ಸುಮಾರು ದುಡ್ಡಾಗೋದು, ಮೋಸ ಮಾಡಿದ್ರು.
ಹ್ಮ್
6 ಕವರು ಫುಲ್ಲು ಟೈಟು. ಆಮೇಲೆ ಇನ್ನೊಂದು 3-4 ಕವರ್ ಕೊಟ್ಟರು. ನಾನು ವಾಪಸ್ ಅವ್ರ ಬ್ಯಾಗ್ಗೆ ಇಟ್ಟಾಗ ಅವರು ಅಳಕ್ಕೆ ಶುರು ಮಾಡಿದ್ರು ಪಾಪ ಆ ದೇಶದವರು ಮೇಡಮ್ದು. ಅಯ್ಯೋ ಯಾಕಪ್ಪ ವಾಪಸ್ ಕೊಡ್ತೀಯಾ ಕೇಳ್ಕೊಂತ.
ಹ್ಮ್ ಹ್ಮ್
ಹಿಂಗೆಲ್ಲ ನಮ್ಮನ್ನ ಪೆಡಿನದವರು ಮೋಸ ಮಾಡಿದ್ರು. ಈ ಪೆಡಿನ ಅಲ್ಲ, ಎಡ್ ಪೆಡಿನ ಬೆಂಗಳೂರಲ್ಲಿ. ಆ ಥರ ಆಗಿ ಈಗ ಇಲ್ಲಿ ನಮ್ಮ ಸಂಪ್ರದಾಯಗಳು ಈಗ ಸ್ವಲ್ಪ ಅಳಚಿ ಹೋಗಿದೆ.
ಹ್ಮ್. ಕಳಚಿ ಹೋಯ್ತೈತೆ. ಹ್ಮ್
ಇದನ್ನು ಸರ್ಕಾರ ಕೂಡ ಹೇಳ್ತದೆ, ನಿಮ್ಮ ನಿಮ್ಮ ಸಂಪ್ರದಾಯ ಬಿಡುವಂಗಿಲ್ಲ,
ಹ್ಮ್
ಅದನ್ನು ಭಾಳ ಸ್ವಚ್ಛವಾಗಿ ಇಟ್ಕೊಂಡು ನೀವು ಅದನ್ನ ಬೆಳೆಸಿ ಉಳಿಸಿ ಅಂತ ಹೇಳ್ತಾರೆ. ಇಲ್ಲಿ ಏನಾಗಿದೆ, ಈಗ ಒಬ್ಬ ಕ್ರಿಶ್ಚಿಯನ್ಸಿ ಅಮ್ಮ ಬಂದು ಇಲ್ಲಿ ನಿಂತಿದ್ಲು, ಮುಸುಕು ಹಾಕ್ಕೊಂಡು.
ಹ್ಮ್
ಅಂಥವರೆಲ್ಲ ಬಂದು ಇಲ್ಲಿ ತಲೆ ಕೆಡಿಸಿ ಹುಡುಗಿರಿಗೆ ಛತ್ರಿ ಕೊಡೋದು, ಸಿಲೇಟ್ ಕೊಡೋದು, ಬ್ಯಾಗ್ಗಳು ಕೊಡೋದು, ಇಂಥದ್ದೆಲ್ಲ ಕೊಟ್ಟು ಕೊಟ್ಟು ಅವ್ರನ್ನ ಒಂಥರ ಮನಸ್ಸನ್ನ ಬದಲಾಯಿಸ್ತಾ ಇದ್ದಾರೆ.
ಹ್ಮ್. ಮನಸ್ಸು ಬದಲಾಯಿಸಿ ಅವರ ಇದು ಮಾಡಿ. ಹ್ಮ್ ಹ್ಮ್.
ಅದು ಈಗ ಸರ್ಕಾರ ಅದನ್ನು ತನಿಖೆ ತಗೊಳ್ಳಲ್ಲ.
ನೀವು ಈಗಿನ ಮಕ್ಳಿಗೆ ಹೇಳ್ಕೊಡ್ತೀರಾ ನಿಮ್ಮ ಸಂಪ್ರದಾಯ ಉಳಿಸ್ಕೊಂಡು ಹೋಗೋದ್ರ ಬಗ್ಗೆ?
ಎಲ್ರಿಗೂ ಗೊತ್ತು, ಎಲ್ರಿಗೂ ಹೇಳ್ತಾ ಇದ್ದೀನಿ. ಈಗ ನಮ್ಮ ದೇವಸ್ಥಾನದಲ್ಲಿ ಏನಾದ್ರು ಕಾರ್ಯಕ್ರಮ ಇದ್ದಾಗ ನೋಡಿ, ದೇವ್ರನ್ನ ಕೈ ಬಿಡಬೇಡಿ, ನಿಮ್ಮ ಸಂಪ್ರದಾಯಗಳು, ನೀವು ಇವ್ರನ್ನ ಬಿಟ್ಟ ಮೇಲೆ ನಾವು ಮುಂದೆ ಬದುಕೋಕ್ಕಾಗಲ್ಲ.
ಹ್ಮ್
ಏನಿದ್ರು ಕುರುಬನ ವಂಶ ಕಿತ್ತು ತೊಲಗಿ ಈಗ ಒಂದು ಸ್ವಲ್ಪ ಜನ ಇದ್ದೀವಿ ಅಷ್ಟೆ.
ಹ್ಮ್ ಹ್ಮ್.
ಈಗ ಬರಿಗೆ ಅವ್ರು ಬಂದು, ಮಾವ ಮಾವ ಯಾಕೆ ಬರೋಲ್ಲ ನಮ್ಮ ಕಡೆ, ಹಿಂಗೆ ಹಂಗೆ ನೀವೆಲ್ಲ ಬೇಕಾದಷ್ಟು ಸಪೋರ್ಟ್ ಮಾಡಿದ್ರಲ್ಲ ನಮ್ಗೆ ಅಂತ ಹೇಳ್ಕೊಂಡು ಈಗ ಬಂದು ಇಲ್ಲಿ ಕಾಲು ಹಿಡಿದುಬಿಟ್ಟು ಹೋದರು ಹುಡುಗರು.
ಹ್ಮ್ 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 ಹ್ಮ್.
ಹಾಂ, ಅದಕ್ಕೆ
ಹಾಗೇನೇ ತಾತ, ಆಗ ನಿಮ್ಮ ಏನೇನು ಆಹಾರಗಳನ್ನ ಸೇವನೆ ಮಾಡ್ತೀರಾ? ಆಗಿನ ಆಹಾರ ಪದ್ಧತಿ ಹೇಗಿತ್ತು?
ಆಗಿನ ಆಹಾರ ಪದ್ಧತಿನ ರುಚಿ ನಾವು ಆರನ ಬೆಕ್ಕು, ಕೂರ, ಉಡ, ಜಿಂಕೆಗಳಂದರೆ ನಾವು ಹೊಡೆದು ಸಾಯಿಸ್ತಿತ್ತಿಲ್ಲ.
ಹ್ಮ್.
ಇದೆಲ್ಲ ಕೈ ಬೇಟೆಗಳು. ಇದು ಜಿಂಕೆಗಳಂದರೆ ಗುಂಡಾಕಿ ಸಾಯಿಸಿ, ಇಲ್ಲಾಂದರೆ ನಾವು ಏನಾದ್ರು ಬಿಲ್ಲು ಬಾಣದಲ್ಲಿ ಉಪಯೋಗಿಸಿ ಕೊಲೆ ಮಾಡಬೇಕು.
ಹ್ಮ್. ಹ್ಮ್.
ಅಂಥದನ್ನ ಹುಲಿ ಹಿಡಿದು ತಿಂದು ಬೀಸಾಕಿರ್ತದೆ. ಅಂಥದನ್ನೆಲ್ಲ ಒಳ್ಳೆಯ ಭಾಗ ಇರೋದನ್ನ ನಾವುಗಳು ತಂದು ತಿಂತಿದ್ದು ನಿಜ.
ಹ್ಮ್. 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 ಕಾಡು ಬೇಟೆಗೆಲ್ಲ ಹೋಗ್ತಿದ್ರಿ.
ಹ್ಞೂ. ಕಾಡಲ್ಲೇ ಇದ್ವಲ್ಲ, ಕಾಡು ಬೇಟೆ ಅಲ್ಲೇ ಬೇಟೆ.
ಹ್ಮ್.
ಪ್ರಾಣಿಗಳೆಲ್ಲ ಸುತ್ತಮುತ್ತ ಇರ್ತವೆ. ಹಂದಿ, ಕರಡಿ, ಕಾಕಿ ಪ್ರತಿ ಏನೂ ಇಲ್ಲ.
ಅವೇನು ಮಾಡ್ತಿರ್ಲಿಲ್ವ ತಾತ? ಹ್ಮ್.
ಹುಲಿ ಗಿಲಿ ಡೈಲಿ ಹುಲಿ. ಮಕ್ಕಳು ಹಳಬರು ಯಾರು ಇರೋಕ್ಕಿಲ್ಲ. ಎಲ್ಲ ಕಾಯಿಗೊಂದು ಅದು ಇದೆಲ್ಲ ಮಾರಾಟ ಮಾಡೋಕ್ಕೆ ಹೊತ್ಕೊ ಬಂದಿರ್ತಾರೆ. ಕಾಡು ಸುತ್ತಮುತ್ತ ಹೋಗ್ಬಿಡ್ತಾರೆ.
ಹ್ಮ್. ಹ್ಮ್.
ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾವೆ ಕಾಡಿಗೆ, ಯಾವ ತೊಂದರೆಯೂ ಇಲ್ಲ. ಆನೆ ಇದ್ದರೂ ಕೂಡ ಆನೆಗೆ ಬರ್ತಿತ್ತಿಲ್ಲ. ಅಷ್ಟು ದೂರ ಸುತ್ತ ಮೇಯ್ಕೊಂಡು ಇದ್ದಾಗ ಮಕ್ಕಳು ಹೆದರ್ತಿತ್ತಿಲ್ಲ.
ಹ್ಮ್.
ಹ್ಞೂ.
ಇದು ಬಿಟ್ರೆ ಈಗ ಮಾಂಸಾಹಾರ ಬಿಟ್ಟು ಇನ್ನು ಬೇರೆ ಇನ್ನೇನು ತಿಂತಿದ್ರಿ?
ಬೇರೆ ಗೆಣಸು, ಆಮೇಲೆ ಇದು ಆಲೆ ಗೆಣಸು, ಎಕ್ಕು ಗೆಣಸು, ಬೆಣ್ಣೆ ಗೆಣಸು, ನಾರ ಗೆಣಸು, ನವರೆಕಾಳು, ನವರೆ ಗೆಣಸು, ಆಮೇಲೆ ಇದು ಕುಂಬಳ ಗೆಣಸು, ಆಮೇಲೆ ಇದು
ಹ್ಮ್. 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 ಜೇನು ಎಲ್ಲಾನು ತಿಂತೀವಿ.
ಅಲ್ಲ ಗೆಣಸಲ್ಲಿ ಇನ್ನೊಂದು ಎರಡಿದ್ದಾವೆ.
ಸಿಹಿ ಗೆಣಸು.
ಆ ಎರಡು ಅಂಥ ಗೆಣಸುಗಳೆಲ್ಲ ನಾವು ನಮ್ಮ ಅಜ್ಜರು ಎಲ್ಲ ಅಗೆದು ತೋರಿಸಿ ನಮಗೆ ಬಿಡ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನಾವು ದಶಿ ಮಾಡಿಕೊಂಡು ಅಗೆದು ಸಿಕ್ಕಾಪಟ್ಟೆ ತಪ್ಪಲೆಗಳಲ್ಲಿ ಮಕ್ಕಳು ಮಕ್ಕಳೇ ಬೇಯಿಸ್ಕೊಂಡು ತಿಂತಿದ್ವು.
ಹ್ಮ್.
ಹಳಬರೆಲ್ಲ ಹೊಟ್ಟೆ ಪಾಡಿಗೆ ಹೋಗಿರ್ತಾರೆ. ಇಂಥದ್ದು ಗೆಣಸು, ಈ ಬಗೆ ಮಾಂಸಗಳು ಸಾಕಷ್ಟು.
ಹ್ಮ್.
ಈಗ ಒಂದು ಹುಡುಗಿ ಡಿಲ್ವರಿ ಆದರೆ ಆರನ ಆಹಾರ ಅಂದರೆ ಈ ಇದು ಇದೆಯಲ್ಲಪ್ಪ ಬಾವೆಲಿ, ಈ ಅದು ಬೋರ್ಡ್ಗಳಲ್ಲಿರೋದು, ಇದು ಮರದಲ್ಲಿ ನೇತಾಕೊಳ್ಳೋದು.
ಹ್ಮ್. ಬಾವಲಿ.
ಇವು ಅವೆಲ್ಲ ನಾವು ತಿನ್ನಲ್ಲ, ಮರದ ಬೋರ್ಡ್ಗಳಲ್ಲಿ.
ಹ್ಮ್. ಅದನ್ನ ಗರ್ಭಿಣಿಯರು ಕೊಡ್ತಿದ್ರಾ?
ಅದನ್ನು ಅದರ ಇದು ಕಳ್ಳು ಮತ್ತು ಲಿವರು ಇಂಥದ್ದೆಲ್ಲ ಎತ್ತಿ ಬಾಣ್ತಿಗ ಈ ಮುತುಗದೆಲೆಯಲ್ಲಿ ಕಟ್ಟಿ ಈ ಬೆಂಕಿ ಎಲ್ಲ ಸುತ್ತ ಬೆಂಕಿನ ತೆಗೆದ್ಬಿಟ್ಟು ಮಧ್ಯೆ ಕಾಲು ಬಿಟ್ಬಿಡೋದು.
ಹ್ಮ್. ಹ್ಮ್. ಸುಟ್ಬಿಟ್ಟು. ಹ್ಮ್.
ಅದು ಒಳಗಡೆ ಒಳ್ಳೆ ಚೆನ್ನಾಗಿ ಬೆಂದಿರ್ತದೆ.
ಹ್ಮ್.
ಅದರ ಕಳ್ಳಂದರೆ ತುಂಬ ಕಹಿ, ತುಂಬ ಕಹಿ ಇರ್ತದೆ.
ಕಹಿ.
ಅದನ್ನು ಆಮೇಲೆ ಚರಿವಿ, ಅದ್ರ ತುಪ್ಪ ಜಾಸ್ತಿ ಆಯ್ತದೆ ಅದರಲ್ಲಿ. ಅದನ್ನು
ಅಷ್ಟು ಕಹಿ ಇರೋದನ್ನ ತಿಂದರೆ ಏನಕ್ಕೆ ಒಳ್ಳೇದು ತಾತ ಅದು?
ಅದು ಗರ್ಭಿಣಿಯರಿಗೆ ಹೊಟ್ಟೆಗೆ ಈ ಹಾಲು ಈ ಕ್ರಿಮಿ ಕಾಟ ಇರ್ತದೆ ಅದು, ಮತ್ತು ಶರೀರದಲ್ಲಿ ರಕ್ತದಲ್ಲಿ ಎಲ್ಲ ಇದು ಹರಿದಾಡ್ತಾ ಇರ್ತದೆ.
ಹ್ಮ್
ತುಂಬ ಒಳ್ಳೆಯದು. ಅವರು ಹೊಟ್ಟೆ ನೋವು ಬರೋಂಗಿಲ್ಲ. ಒಂದು ಒಂದು ವಾರನೂ ಬೇಕಾಗಿಲ್ಲ ಕೆಲಸ ಮಾಡೋದು, ಅಷ್ಟೊಂದು ಪವರ್ ಇರ್ತದೆ ಅದು.
ಹ್ಮ್ ಹ್ಮ್
ಹೀಗೆ ಒಳ್ಳೆ ಒಳ್ಳೆ ಪದಾರ್ಥ ನಾವು ತಿಂತಾ ಇದ್ದೇವೆ. ಇವಾಗ ಮಾಂಸ ಇಲ್ಲ, ಗೆಣಸು ಇಲ್ಲ, ಇಂಥದ್ದೆಲ್ಲ ನಾವೀಗ ಸೋತೋಗಿದ್ದೀವಿ.
ಹ್ಮ್
ಅದಕ್ಕೆ ನಮ್ಮ ಜನಕ್ಕೆ ರೋಗಗಳು ಜಾಸ್ತಿ.
ಹ್ಮ್ ಹ್ಮ್.
ಹ್ಞೂ
ಆ ಗೆಡ್ಡೆ ಗೆಣಸುಗಳೆಲ್ಲ ತಿನ್ಕೊಂಡು ಅದರಲ್ಲೇ ಜೀವನ ಮಾಡ್ತಿದ್ರಿ.
ಹ್ಞೂ
ಈಗಿನ ಆಹಾರದ ಬಗ್ಗೆ ಏನು ಹೇಳ್ತೀರಾ?
ಈಗಿನ ಆಹಾರದ ಬಗ್ಗೆ ನಾನು ಹೇಳ್ದಂಗೆ ಈ ಫುಡ್ಡು, ಸರ್ಕಾರ ಕೊಡುವಂಥ ಫುಡ್ಡು ಮತ್ತು ಈ ಜಮೀನುಗಳಲ್ಲಿ ಬೆಳೆಯುವಂಥ ಫುಡ್ಡು ಎಲ್ಲ ಇದು ಕೆಮಿಕಲ್ ಹಾಕಿ ಬೆಳೀತಾರೆ.
ಹ್ಮ್
ಆಮೇಲೆ ಇಲ್ಲಿಂದ ಟೊಮೆಟೊ, ಸೊಪ್ಪು, ಹಾಳು ಮುಳೆಲ್ಲ ತರ್ತಾರಲ್ಲ, ಅದೆಲ್ಲ ಬರೀ ಕೆಮಿಕಲ್ ಹಾಕಿ ಬೆಳೆಯುವಂಥದ್ದು.
ಹ್ಮ್
6 ತಿಂಗಳು ಬೆಳೆಯುವಂಥದ್ದನ್ನ 3 ತಿಂಗಳು ಬೆಳೆಸ್ಕೊಂಡು ತಂದು ಕೊಡ್ತಾರೆ.
ಹ್ಮ್.
ಅದು ಅದರ ಸಾಂಬಾರು ಮಾಡಿ ತಿಂದು ಒಂದು 2 ನಿಮಿಷ ಕಳೆದ್ರೆ ಬಾಯೆಲ್ಲ ಕಹಿ, ರುಚಿ ಇರೋದಿಲ್ಲ.
ರುಚಿ ಇರೋದಿಲ್ಲ. ಹ್ಮ್
ಈಗ ನಾವು ಸ್ವಂತ ಬೆಳ್ಕೊಂಡು ತಿಂದಾಗ ಈ ಕಾಡಿನ ಪದಾರ್ಥ ಹೆಂಗಿತ್ತು ಅದೇ ಥರ. ಇದೊಂದು ನಮಗೆ ಭಾಳ ಹಿಂಸೆ ಆಗಿರೋದು ಈ ಥರ.
ಹ್ಮ್.
ಆಮೇಲೆ
ಹಾಗೇನೆ ಮೊದಲು ಸೌದೆ ಒಲೆಯಲ್ಲಿ, ಮಡಕೆ ಪಾತ್ರೆಯಲ್ಲಿ ಎಲ್ಲ ಅಡುಗೆ ಮಾಡ್ತಿದ್ರು. ಇವಾಗ ಗ್ಯಾಸು ಅದರಲ್ಲೆಲ್ಲ ಅಡುಗೆ ಮಾಡ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಗ್ಯಾಸ್ನಲ್ಲಿ ನಮಗೆ ಊಟ ಮಾಡಿದರೆ ಹೊಟ್ಟೆ ಉರಿ, ಎದೆ ಉರಿ, ಇವೆಲ್ಲ ಕಣ್ಣು ಉರಿ, ಇವೆಲ್ಲ ನಿದ್ದೆ ಮಾಡೋಕ್ಕಾಗಲ್ಲ.
ಹ್ಮ್
ಈ ಥರ ಗ್ಯಾಸ್ನ ಊಟ. ಇದು ಈಗ ಅದೊಂದು ಶಕ್ತಿಲಿ ನಮ್ಮವರೀಗ ಇರೋದು.
ಹ್ಮ್
ಹೆಂಗೆ ಅಂದರೆ ಈ ಸೌದೆಗಳಲ್ಲಿ ಬೆಂಕಿ ಹಚ್ತೀವಲ್ಲ, ಪ್ರತಿ ಸೌದೆಗಳನ್ನ ಹಾಕ್ತೀವಿ.
ಹ್ಮ್.
ಅದರ ಹೊಗೆಗಳು ನಮ್ಮ ದೇಹಕ್ಕೆ ಬಂದು ಸಾಕಷ್ಟು ಅದರಲ್ಲಿ ಒಳ್ಳೆ ಒಳ್ಳೆ ಅಂಶಗಳು ಇದೆ. ಈ ಗ್ಯಾಸು ಏನೋ ಒಂದೇ ನಿಮಿಷದಲ್ಲಿ ಟೀ, ಒಂದೇ ನಿಮಿಷದಲ್ಲಿ ಊಟ, ಒಂದೇ ನಿಮಿಷದಲ್ಲಿ ಸಾಂಬಾರು, ಮಾಂಸ ಒಂದೇ ನಿಮಿಷದಲ್ಲಿ ಬೆಂದೋಯ್ತದೆ. ಅದು ಯಾಕೆ ಪ್ರಯೋಜನ?
ಹ್ಮ್.
ತಿಂದರೆ ಸತ್ವ ಇರಲ್ಲ, ಹೊಟ್ಟೆ ಉರಿ.
ಸತ್ವ ಇರಲ್ಲ.
ಇವು ಭಾಳ ಹಿಂಸದ ಊಟದ ಪದ್ಧತಿ.
ಹ್ಮ್
ನಮ್ಮ ಊಟಗಳು ಹಿಂದೆ ಬಿದಿರು ಕುತ್ತಿಲಿ ಬೇಯಿಸ್ತಿದ್ವು.
ಹ್ಮ್. ಬಿದಿರು ಬುಟ್ಟಿಲಿ. ಹ್ಮ್
ಬಿದಿರು ಸ್ವಲ್ಪ ಬೊಂಬು ಇರ್ತದಲ್ಲ, ಒಂದು ಗಿಣ್ಣು ಇದ್ದರೆ ಅದನ್ನ ತೂತು ತೂತು ಮಾಡಿಬಿಟ್ಟು ಚೆಂದಾಗಿ ಅದನ್ನ ಕ್ಲೀನ್ ಮಾಡಿ ಮುದ್ದೆ ಬೇಯಿಸ್ತಿದ್ರು.
ಹ್ಮ್
ಒಳ್ಳೆ ಪುಟ್ಟು ಥರ ಸಿಡಿಲು ಬಿಟ್ಟರೆ ಬೆಂದು ಒಳ್ಳೆ ಫೈನಾಗಿರ್ತದೆ, ಪುಟ್ಟು ಥರ ಉದ್ದಕ್ಕೆ ಸಿಗಿ ಒಡಪು ಮಾಡಿ ಆಗ ಪೀಸ್ ಮಾಡಿ ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಪೀಸ್ ಮುದ್ದೆ ಬಾಡ್ನ ಸಾಂಬಾರು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಆಗಿನ ರುಚಿನೇ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದೀರಾ.
ಯಾಕೆ ಹೇಳಿದೆ, ಆ ಶಕ್ತಿಲಿ 2 ಜನ 3 ಜನ ಊಟ ಇಲ್ದಿದ್ರು ಅಚ್ಚುಕಟ್ಟಾಗಿ ತಿರುಗ್ತಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಗೇನೆ ಆಗ ಏನೇನು ಗಿಡಮೂಲಿಕೆಗಳನ್ನ ಬಳಸ್ತಿದ್ರಿ? ಈಗ ಹುಷಾರಿಲ್ದಿದ್ದಾಗ ಆಸ್ಪತ್ರೆಗೆಲ್ಲ ನೀವು ಹೋಗ್ತಾ ಇರ್ಲಿಲ್ಲ, ಕಾಡಲ್ಲಿ ದೊರೆಯೋ ಔಷಧಿಗಳನ್ನೇ ಗಿಡಮೂಲಿಕೆಗಳನ್ನೇ ಬಳಸ್ತಿದ್ರಿ. ಏನೇನು ಬಳಸ್ತಾ ಇದ್ರಿ?
ನಾವು ಗಿಡ ಮೂಲಕ ಬಳಸ್ತಿದ್ದು ಅಂತಂದರೆ ನಮಗೆ ಅಷ್ಟು ಬರಲ್ಲ, ಗೊತ್ತಿಲ್ಲ.
ಈಗ ಜ್ವರ ಬತ್ತು ಅಂದರೆ, ಮೈಕೈ ನೋವು, ಕೆಮ್ಮು, ನೆಗಡಿ ಬತ್ತು ಅಂದರೆ ಏನೇನು ಮಾಡ್ತಿದ್ರಿ?
ನಾವು ಜ್ವರ ಜ್ವರ ಬಂತು ಅಂತಂದರೆ ಈ ಪರ್ವತ ಕಾಯೆಲ್ಲ ಬಿಡ್ತಾವಲ್ಲ, ಅವನ್ನ ಹಾಲು ತೆಗೆದು ನೆತ್ತಿಗೆ ಸವರಿ ಮೈ ಕೈ ಸವರಿಬಿಟ್ರೆ ಜ್ವರ ಹೊಂಟೋಯ್ತಿತ್ತು.
ಹ್ಮ್.
ಈಗಲೂ ಕೂಡ ಹೋಯ್ತು. ಅದು ಒಂದು ಒಳ್ಳೆಯ ಔಷಧಿ. ಎರಡನೇದು ಮತ್ತಿ ಮರ ಗರ್ಭ ಆಗಿರ್ತದೆ, ಇಷ್ಟು ದಪ್ಪ ಗರ್ಭಗಳು ಇರ್ತವೆ. ಅದನ್ನು ಒಂದು ತಾವು ತೂತು ಮಾಡಿಬಿಟ್ರೆ ಸಾಕಷ್ಟು ಗರ್ಭದ ನೀರು ಬರ್ತದೆ.
ಹ್ಮ್.
ಆ ನೀರನ್ನ ಕುಡಿದ್ರೆ ಮೈ ಕೈ ನೋವು, ಕೆಮ್ಮು, ನೆಗಡಿ ಒಂದೂ ಇರೋಲ್ಲ. ಮತ್ತಿ ಗರಿ ನೀರು ಅಂತ ಸುಮಾರು ಅಧಿಕಾರಿಗಳೆಲ್ಲ ಕುಡಿದ್ಬಿಟ್ಟು ಚೆಕ್ ಮಾಡಿ ಸಾಕಷ್ಟು ಒಳ್ಳೆಯ ಪದಾರ್ಥ ಕಣಪ್ಪ ಅಂತ ಹೇಳ್ಕೊಂಡು ಹೋಗಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ರೇಂಜರ್, ಫಾರೆಸ್ಟ್ರು, DFO ಇಂಥವರೆಲ್ಲ.
ಹ್ಮ್.
ಆಮೇಲೆ ಇದು ಇಲ್ಲ ಆಸ್ಪತ್ರೆ ನಮಗೆ ಗೊತ್ತೇ ಇಲ್ಲ, ಯಾವ ಥರ ಇದ್ದಾರೆ ಡಾಕ್ಟ್ರು ಯಾರು, ಇಂಥವ್ರು ಹೆಂಗಿದ್ದಾರೆ, ಸೂಜಿ ಹೆಂಗೆ, ಏನೇನು ಗೊತ್ತಿಲ್ಲ.
ಆಗ ಆಸ್ಪತ್ರೆ ಏನೂ ಇರಲಿಲ್ಲ, ಹೋಗ್ತಾ ಇರಲಿಲ್ಲ, ಗೊತ್ತೇ ಇಲ್ಲ. ಹ್ಮ್. ಹ್ಮ್. ಹ್ಮ್.
ಹಳಬರು ಮಾತ್ರ ಇದು ಗಾರ್ಡ್ ಆಗಿರೋರು, ಫಾರೆಸ್ಟ್ ಆಗಿರೋರು ನಮ್ಮವರು, ಈ ಕೋಟೆ ಪೇಟೆ ಬರ್ತಿದ್ದವರು.
ಹ್ಮ್. ಹ್ಮ್.
ಇನ್ನು ನಾವುಗಳೆಲ್ಲ ಹೆಂಗಸ್ಗಳು ಯಾರಿಗೂ ಗೊತ್ತಿಲ್ಲ.
ಹ್ಮ್. ಏನು ಹುಷಾರಿಲ್ಲ ಅಂದರೂ ಮನೇಲೆ ಔಷಧಿ ಎಲ್ಲ ಮಾಡ್ಕೊತಿದ್ರಿ.
ಎಲ್ಲ ಮನೇಲಿ.
ಹಾಗೇನೆ ತಾತ, ನಿಮಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದೆಯಾ ಇವಾಗ?
ಇವಾಗ ಸಮಸ್ಯೆ ಇದೆ.
ಏನಿದೆ?
ರಾತ್ರಿ ಹೊತ್ತು ಮಲಗಿದ್ರೆ ಮೈ ಕೈ ಫುಲ್ಲು ನೋವು, ಗ್ಯಾಸು, ನೆಗಡಿ, ಕೆಮ್ಮು.
ಹ್ಮ್. ಹ್ಮ್.
ಅದಾದ್ರು ಈ ಕೆಮ್ಮು ನೆಗಡಿ ಯಾವ್ದು ಅಂತಂದರೆ ಈ ಹೊಳೆ ನೀರಿಗೆ ಬಿಡ್ತಾರಲ್ಲ, ಇದರಲ್ಲಿ ಮೊದಲು ಒಳ್ಳೆ ಇದು ಮೋಟ್ರ್ ನೀರು ಬರ್ತಿತ್ತು, ಈಗಿಲ್ಲ. ಸ್ವಲ್ಪ ಜನ ಸುಮಾರು ಜನಕ್ಕೆ ಕಾಯಿಲೆ ಅಂಟ್ಬಿಟ್ಟದೆ ಈ ಹೊಳೆ ನೀರು ಕುಡಿದು.
ಹ್ಮ್.
ಪರಿಸ್ಥಿತಿ ಇಲ್ವಲ್ಲ, ಆ ನೀರು ಕುಡಿದ್ರೆ ಸ್ವಲ್ಪ ಟೈಮು ಚೆನ್ನಾಗಿರುತ್ತೆ, ಬಾಯೆಲ್ಲ ಕಹಿ.
ಹ್ಮ್.
ಹೊಳೆ ನೀರು ನಮಗೆ ರೂಢಿ ಇಲ್ಲ ಕುಡಿದು.
ಹ್ಮ್ ಹ್ಮ್. ಇವಾಗ ಆಸ್ಪತ್ರೆಗೆ ಹೋಗಿ ತೋರಿಸ್ತೀರಾ ನೀವು?
ಎಲ್ಲ ಆಸ್ಪತ್ರೆಗೆ ಹೋದರೂ ಅಷ್ಟೇ ಹೋಗದೆ ಹೋದರೆ
BP sugar ಆ ಥರ ಏನಿಲ್ಲ?
ಇಲ್ಲ. BP ಇದೆ ಸ್ವಲ್ಪ, ಶುಗರ್ ಗಿಗರ್ ಯಾವುದಿಲ್ಲ.
ಹ್ಮ್. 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 ನಿಮ್ಮ ಮನೇಲಿ ಹೇಗೆ ನೋಡ್ಕೋತಾರೆ ತಾತ ನಿಮ್ಮನ್ನ?
ನಮ್ಮ ಮನೇಲಿ ನೋಡೋರು ನಾನೇ ನೋಡೋದು, ಇನ್ಯಾರೋ ಒಬ್ಬ ಮಗಳು ದೇಶಿ ಮಾಡಿ ಕೊಡ್ತಾಳೆ.
ಹ್ಮ್. ಹ್ಮ್.
ಅವಳು ಬೇರೆ ಮದುವೆ ಆಗಿ 2 ಹುಡುಗರಿದ್ದಾರೆ.
ಹ್ಮ್.
ಒಬ್ಬ ಬೆಂಗಳೂರಲ್ಲಿ ಕುಕ್ಕರು ಏನೇನೋ ಅಲ್ಲಿ ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದಾನೆ.
ಹ್ಮ್. ನಿಮ್ಮ ಮಕ್ಳಿಗೆಲ್ಲ ಶಿಕ್ಷಣ ಕೊಡ್ಸಿದ್ದೀರಾ?
ಕೊಡಿಸಿದ್ದು ಒಬ್ಬ ಇದು PUC ಪಾಸಾಗಿ ಕುಡಿದು ಸಾಯಕ್ಕಾಗಿದ್ದಾನೆ ಒಬ್ಬ.
ಹ್ಮ್. ಹ್ಮ್.
ಇನ್ನೊಬ್ಬ ಅಷ್ಟೆ. ಮಕ್ಕಳು ಏನು ಪ್ರಯೋಜನ ಇಲ್ಲ. ಒಂದು ನ್ಯಾಯಬೆಲೆ ಅಂಗಡಿ ನನಗೆ ಬೇಡ ಅಂತ ಹೇಳಿದ್ರು ಬಿಟ್ಟಿಲ್ಲ.
ಹ್ಮ್.
ವಿಜಯ ಭಾಸ್ಕರ DC ಅವರು ಇಲ್ಲ ಇಲ್ಲ ತಗೊಳ್ಳೇಬೇಕು ನೀವು, ದಯಮಾಡಿ ನಾನು ದುಡ್ಡಿಲ್ಲ ಸ್ವಾಮಿ, ಆಗೆಲ್ಲ ಲಕ್ಷಾಂತರ ರೂಪಾಯಿ ಕಟ್ಟಬೇಕು ಲೋಡ್ ಬರಬೇಕಾದ್ರೆ, ಆಗಲ್ಲ ಸ್ವಾಮಿ ಹಂಗೆ ಹಿಂಗೆ ಹೇಳಿ ಹೆಂಗೋ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳ್ಕೊಂಡು ನಾನು ಸ್ವಲ್ಪ ದಿವಸದಲ್ಲಿ ದುಡ್ಡು ರೆಡಿ ಮಾಡಿಕೊಡ್ತೀನಿ ಅಂದ್ಬಿಟ್ರು.
ಹ್ಮ್. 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 ಮೊದಲು ನೀವು ಏನು ಕೃಷಿ ಮಾಡ್ತಿದ್ರಾ ಅವಾಗ?
ಹಾಂ, ಮೊದಲಿಂದನೂ ನಾವು ರಾಗಿ ಅಂಥದ್ದು ಇಂಥದ್ದೆಲ್ಲ ಬೆಳ್ಕೊಂಡು ತಿಂತೀವಿ. ಈಗಲೂ ಸ್ವಲ್ಪ ಶಾಮೆ ನವಣೆ ಸಿಕ್ಕಿದೆ.
ಹ್ಮ್.
ಒಂದು ಸಂಸ್ಥೆಯವರು ಬೆಂಗಳೂರು ಕಡೆ ಈ ಕೃಷಿ ಇಲಾಖೆಯವರು ಕೊಟ್ಟಿದ್ದಾರೆ.
ಹಾಂ. ಹ್ಮ್.
ಅದನ್ನು ನಾವೀಗ ಈ ಮುಂದಿನ
ಜಮೀನು ಇದೆಯಾ ನಿಮಗೆ? ಹ್ಮ್.
ಅದೇ ನಾನು ಹೇಳಿದ್ನಲ್ಲ, ಹೋರಾಟ ಮಾಡಿ ಹಿಡಿದು ಅದಕ್ಕೆ ಆಧಾರ ಇಲ್ಲ.
ಹ್ಮ್. ಹೋರಾಟ ಮಾಡಿ ಪಡ್ಕೊಂಡಿದ್ದೀರ. ಈಗ ಯಾರು ನೋಡ್ತಾರೆ ತಾತ? ಮೊದಲು ನೀವೇ ಮಾಡ್ತಾ ಇದ್ರಿ ಜಮೀನು ಕೆಲಸ.
ಈಗ ನಾವು ಕೂಲಿ ಗೀಲಿ ಕೊಟ್ಟು ಟ್ಯಾಕ್ಟ್ರ್ ಓಡಿಸಿ, ನಾವು ನಮ್ಮ ಹೆಂಗಸರು ನಾನು ಕೂಲಿ ಗೀಲಿ ಕೊಟ್ಟು ಟ್ಯಾಕ್ಟ್ರು ರಾಗಿ, ನವಣೆ, ಶ್ಯಾಮ ಇಂಥದ್ದೆಲ್ಲ ಬೆಳಿತಿದ್ವಿ.
ಹ್ಮ್. ಹ್ಮ್. ಏನೇನು ಹಾಕ್ತಿದ್ರಿ? ಹಾಂ. ಅದು ನಿಮ್ಮ ಮನೆಗೆ ಇಟ್ಕೊಂಡು ಜೀವನ ಮಾಡ್ತಾ ಇದ್ರಿ.
ಅದು ಅದರಂಥ ಫುಡ್ಡು
ಹೆಚ್ಚುಗಟ್ಲೆ ಬೆಳೆದ್ರೆ ಮಾರಾಟ ಮಾಡ್ತಿದ್ರಾ?
ಇಲ್ಲ, ನಾವು ಮಾರಾಟ ಅಂತ ಯಾರಿಗೂ ಮಾಡಿಲ್ಲ ಇಲ್ಲಿವರೆಗೂ, ಯಾವ ಜನನೂ ಮಾರಿಲ್ಲ.
ಹಾಂ. ಹಾಂ.
ಅದು ನಮಗೆ ಕೊಡಬೇಕು ಅನ್ನೋದು ಅನಿಸಿದ್ರೆ ಬಡವರಿಗೆ, ನಮ್ಮಂಥ ಜನ ಬಿದ್ದವರು ಮುದುಕಿರು ಸದುಕಿರು ಬಂದರೆ ಅವ್ರಿಗೊಂದು 20 ಸೇರು, 30 ಸೇರು, 40 ಸೇರು ಎಲ್ಲ ಕೊಡ್ತು, ಹೊರ ತಕ್ಕಾಗಿ ಕೊಟ್ಟು ಕೊಟ್ಟು ಕಳಿಸ್ತೀವಿ.
ಹಾಂ. ಹ್ಮ್. ಹ್ಮ್.
ನಮ್ಮಲ್ಲೆಲ್ಲ ಇಷ್ಟೇ, ನಮ್ಮ ಜನರಲ್ಲಿ ಮಾರಾಟ ಮಾಡೋಂಥವ್ರಿಲ್ಲ.
ಹ್ಮ್. ಹಾಗೆಯೇ ತಾತ, ಈಗ ನೀವು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ, ನಿಮ್ಮ ಆಚಾರ ವಿಚಾರ ಸಂಪ್ರದಾಯಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ರಿ. ಈಗ ನಾನು ನಿಮ್ಮ ಸಂಪ್ರದಾಯನ ಉಳಿಸ್ಕೊಂಡು ಹೋಗ್ಬೇಕು ಹಾಡಿ ಜನರು ಅಂತ ಅಂದರೆ ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈಗ ನಾವು ಯಾವ ರೀತಿ ಹೊಡೆದು ಹೇಳ್ಬೇಕಾ, ಅಥವಾ ಒಬ್ಬ ಮನುಷ್ಯನಿಗೆ ಎಷ್ಟಂತ ಹೇಳೋದು? ನೋಡ್ರಪ್ಪ, ನಮ್ಮ ಸಂಪ್ರದಾಯನ ಬಿಡಬೇಡಿ, ನಾಳೆ ನಿಮ್ಮ ಮಕ್ಕಳು ಹಾಳಾಯ್ತವೆ, ಯಾವುದೋ ದೇಶಕ್ಕೆ ಕರ್ಕೊಂಡೋಗಿ ಏನೋ ಮಾಡಿರ್ತಾರೆ.
ಹ್ಮ್. ಹಾಗೇನೆ ತಾತ, ಈಗಿನ ಮಕ್ಕಳಿಗೆ ನೀವು ಹಿರಿಯರಾಗಿ ಈಗಿನ ಮಕ್ಕಳು ಹೇಗಿರಬೇಕು, ಯಾವ ರೀತಿ ಬುದ್ಧಿಯುಕ್ತಿಯಾಗಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀರಾ?
ನಾನು ಹೇಳ್ತಾ ಇರೋದು ನೋಡಪ್ಪ, ನಮ್ಮ ಸಂಪ್ರದಾಯ ಬಿಡಬೇಡಿ, ನಮ್ಮ ದೈವದೇವರು ನಮ್ಮ ಆಚಾರ ವಿಚಾರ ಬಿಡಬೇಡಿ, ತನ್ನ ತನ್ನ ಜಾತಿ ಪದ್ಧತಿ ಮಾಡಿಕೊಂಡು ಹೋಗೋದ್ಕಿಂತ ಬೇರೆ ತಂದೆ ತಾಯಿ ಅಂದ್ಬಿಟ್ರೆ ಆಗೋಯ್ತಾ?
ಹ್ಮ್. ಹ್ಮ್.
ಅವರು ನಮ್ಮನ್ನು ಸಾಕಬೇಕಾಗಿ ಇಷ್ಟು ಕಷ್ಟಪಟ್ಟವ್ರೆ, ಅದು ತಿಳ್ಕೊಳ್ಳಲ್ಲ. ಹೇಳಿದ್ರೆ ಅವ್ರಿಗೆ ಅವನ ಜೊತೆ ಆಡು, ಇವನ ಜೊತೆ ಆಡು ಅಂತಾರೆ.
ಹ್ಮ್.
ಈಗ ಕೆಲವರು ಸಣ್ಣ ಪುಟ್ಟ ಮಕ್ಕಳನ್ನ ತಗೊಂಡೋಗಿ ಚರ್ಚಿಗೆ ತಗೊಂಡೋಗಿ ನಿಮ್ಮ ದೇವ್ರಿಗೆ ಪೂಜೆ ಮಾಡಿರೋದು ನಾವು ತಿನ್ನಲ್ಲ.
ಹ್ಮ್ ಹ್ಮ್
ಸಣ್ಣ ಮಕ್ಕಳು ಹೇಳ್ತಾರೆ, ಏನು ಹೇಳ್ತೀರಪ್ಪ?
ಹ್ಮ್. ಅದೇ ನೀವು ಹೇಳ್ತಾ ಇದ್ದೀರಾ, ಈಗಿನ ಮಕ್ಕಳು ಅಂದರೆ ನಮ್ಮ ಸಂಪ್ರದಾಯ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕು, ನಮ್ಮ ಪೀಳಿಗೆ ಉಳಿಬೇಕು ಅಂತಂದರೆ
ಉಳಿಲೇಬೇಕು ಅಂತ ನಾವು
ಅದನ್ನೆಲ್ಲ ನೀವು ಅನುಸರಿಸ್ಕೊಂಡು ಹೋಗ್ಬೇಕು, ಗುರು ಹಿರಿಯರ ಮಾತನ್ನು ಕೇಳಿಕೊಂಡು ನಮ್ಮ ಆಚಾರ ವಿಚಾರಗಳನ್ನ ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹೇಳ್ತಾ ಇದ್ದೀನಿ.
ಹ್ಮ್
ಆದರೆ ಅದನ್ನು ಪಾಲನೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿ ಬರೋದಿಲ್ಲ.
ಹ್ಮ್ ಹ್ಮ್.
ಇನ್ನು
ಬಹಳ ಸಂತೋಷ ತಾತ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಹಾಡಿ ಬಗ್ಗೆ, ಹಾಗೆಯೇ ನಿಮ್ಮ ಆಚಾರ ವಿಚಾರ, ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಹಾಗೆಯೇ ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ, ನಿಮ್ಮ ವೃದ್ಧಾಪ್ಯ ಜೀವನದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಕೇಳುಗರಿಗೆ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಬಿ ಮಟ್ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Kebbepura ಹಾಡಿಯ ಶ್ರೀಯುತ Chikkaiah ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವರೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.